ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಈ ನಮ್ಮ ಕೆಲವು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೂಡ ಬರ್ತಾ ಇದ್ದಾರೆ. ಮತ್ತು ಸಾಯಂಕಾಲ ಕಾರ್ಯಕ್ರಮ, ಕಿತ್ತೂರಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗ್ತಾ ಇದ್ದೀನಿ. ವಿಶೇಷವಾಗಿ ಏನು ಹೇಳಿದ್ರೆ, ಇಡೀ ವರ್ಷ ಈ ಪಕ್ಷ ಸಂಘಟನೆಗೆ ಈಗಾಗಲೇ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಏನು ಹೇಳಿದ್ರೆ, ಪಕ್ಷಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಜಿಲ್ಲಾಧ್ಯಕ್ಷರ ನೇಮಕ ಎಲ್ಲ ಒಟ್ಟಿಗೆ ಸೇರಿ ಮಾಡಬೇಕು, ಎಲ್ಲೆಲ್ಲಿ ಬದಲಾವಣೆ ಆಗಬೇಕು ಆ ಬದಲಾವಣೆ ಪ್ರಕ್ರಿಯೆ ಆಗಲೇ ಶುರುವಾಗಿದೆ. ರಾಜ್ಯದಲ್ಲಿ ನಾವು ಬರುವಂತಹ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ, ಅದೇ ರೀತಿ ಬೆಂಗಳೂರು ನಗರ ಕಾರ್ಪೊರೇಷನ್ ಮತ್ತು ಎಲ್ಲೆಲ್ಲಿ ಕಾರ್ಪೊರೇಷನ್ ಚುನಾವಣೆ, ಅದಕ್ಕೆಲ್ಲ ನಾವು ಸಜ್ಜಾಗ್ತಾ ಇದ್ದೀವಿ. ಎರಡು ವಿಚಾರ, ಒಂದು ಸರ್ಕಾರ ಮತ್ತು ಇನ್ನೊಂದು ಸರ್ಕಾರ ಸಾಧನೆ ಹಾಗೂ ಪಕ್ಷ ಸಂಘಟನೆ. ಈಗಾಗಲೇ ನಮ್ಮ ಸರ್ಕಾರ 2 ವರ್ಷ ಆಗ್ತಾ ಇದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡುವಂಥ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ 2 ವರ್ಷದಲ್ಲಿ ನುಡಿದಂತೆ ನಡೆದಿದ್ದೀವಿ. ನಾವು 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ಇತಿಹಾಸ ಇದೆ ಶಕ್ತಿ ಕಾರ್ಯಕ್ರಮ, ಸುಮಾರು 500 ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಇರ್ಬೋದು, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ ಎಲ್ಲ ಕಾರ್ಯಕ್ರಮ ನಾವು ಸುಮಾರು 6 ತಿಂಗಳು ಅಲ್ಲೇ ನಾವು ಮಾಡಿಬಿಟ್ವಿ. ಸುಮಾರು 58,000 ಕೋಟಿಯಷ್ಟು ಹಣ ಈಗಾಗಲೇ ನಾವು ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 1 ಲಕ್ಷಕ್ಕಿಂತ ಕೋಟಿಗಿಂತ ಜಾಸ್ತಿ ಹಣ ಈಗಾಗಲೇ ನಾವು 2 ವರ್ಷ ಖರ್ಚು ಮಾಡಿದ್ದೀವಿ. ಅದೇ ರೀತಿ ಪಕ್ಷ ಸಂಘಟನೆ ಈಗಾಗಲೇ ಬ್ಲಾಕ್ಗಳನ್ನು, ಬೂತ್ಗಳನ್ನು, ನಮ್ಮ ಸಂಘಟನೆಯನ್ನು ಹೆಚ್ಚು ಶಕ್ತಿಶಾಲಿಯ ಮಾಡಿ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗೆ ನಾವು ಸಜ್ಜಾಗ್ತೀವಿ. ಆ ಚುನಾವಣೆ ಕೂಡ ನಾವೇ ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ. ಯಾಕಂತ ಹೇಳಿದ್ರೆ ಇವತ್ತು ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ DK Shivakumar ನಾಯಕತ್ವದಲ್ಲಿ ನಮ್ಮ ಸರ್ಕಾರ ಬಹಳ ಒಳ್ಳೆ ರೀತಿ ನಡೀತಾ ಇದೆ, ನುಡಿದಂತೆ ನಡೀತಾ ಇದ್ದೀವಿ ನಾವು. ಯಾಕಂತ ಹೇಳಿದ್ರೆ ನಾವು ಯಾವ್ಯಾವ ಮಾತುಗಳನ್ನು ಹೇಳಿದ್ವಿ ಚುನಾವಣೆ ಮುಂಚೆ, ಆ ಮಾತುಗಳನ್ನು ನಾವು ಉಳ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಇದು BJP ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಸದಾ ಕಾಲ ಟೀಕೆ ಮಾಡ್ತಾರೆ. ನಾನು ತಮ್ಮ ಮೂಲಕ ಕೇಳ್ತೀನಿ, ಒಂದು ವೇಳೆ ಅಷ್ಟೇ ನಿಮ್ಗೆ ಧೈರ್ಯ ಇದ್ದರೆ ನೀವು ಹೇಳಿ, ನಮ್ಮ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಡಿ ಅಂತ ಹೇಳೋಂಥ ಧೈರ್ಯ ಇದ್ದರೆ ಹೇಳಿ. ಅದು ಯಾವ ಕೆಲಸ ಮಾಡಲ್ಲ. ಅದು ಕೇಂದ್ರದಲ್ಲಿ BJP ಸರ್ಕಾರ ರಾಜ್ಯಕ್ಕೆ ಮಲತಾಯಿ ಧೋರಣೆ ತೋರಿಸ್ತಾ ಇದೆ. ಯಾವುದೇ ಅಭಿವೃದ್ಧಿಯಲ್ಲಿ ಹಣಕ್ಕೆ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಈ ಮಹದಾಯಿ ಮೇಕೆದಾಟು ಈ ಕಾರ್ಯಕ್ರಮಕ್ಕೆ ಯಾವುದೇ ಬೆಂಬಲ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರದಲ್ಲಿ. ಅದೇ ರೀತಿ ಕೇಂದ್ರ ಬರುವಂಥ ಹಣ ಕೂಡ ನಮಗೆ ಬರ್ತಾ ಇಲ್ಲ. ಕೇಂದ್ರದಿಂದ 5 ಮಂತ್ರಿಗಳಿದ್ದಾರೆ, ಸೆಂಟ್ರಲ್ ಮಿನಿಸ್ಟರ್, ಪವರ್ಫುಲ್ ಮಿನಿಸ್ಟರ್ಸು. ಅದು ನಿರ್ಮಲಾ ಸೀತಾರಾಮನ್ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಈ ಹಲವಾರು ಇದ್ರೂ ಕೂಡ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಆ ರಾಜ್ಯಕ್ಕೆ ಬರುವಂಥ ಹಣ ತರಕ್ಕೆ ಸಂಪೂರ್ಣ ವಿಫಲರಾಗಿದ್ದಾರೆ. ಮೊನ್ನೆ ಕೂಡ ತಾವು ನೋಡಿದ್ರಿ ಪತ್ರಿಕೆಯಲ್ಲಿ, NDRF fund ಮಹಾರಾಷ್ಟ್ರಕ್ಕೆ 1,000 ಕೋಟಿ ಕೊಡ್ತಾರೆ, ಕರ್ನಾಟಕಕ್ಕೆ 384 ಕೋಟಿ ಕೊಡ್ತಾರೆ. ಇದೇ ನಿಮ್ಗೆ ಅರ್ಥ ಆಗುತ್ತೆ ಪಕ್ಷಪಾತ ಯಾವ ರೀತಿಯಲ್ಲಿ ಮಾಡ್ತಾರೆ.
ರಾಜ್ಯಕ್ಕೆ ಅನ್ಯಾಯವಾಗುವ ಅವರು ಬಿಜೆಪಿ ಮಂತ್ರಿಗಳು ಬಾಯಿ ತೆಗೆದಿಲ್ಲ ನರೇಂದ್ರ ಮೋದಿ ಅವರು. ಅಷ್ಟು ಅಷ್ಟು ಹೆದರಿಕೆ ಇದೆ. ಅದರಿಂದ ಅವರು ನಮ್ಮ ಮೇಲೆ ಆರೋಪ ಮಾಡೋದು ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ನಾವು ಪ್ರಾಮಾಣಿಕವಾಗಿ ನಾವು ಪಕ್ಷ ಸರ್ಕಾರ ಕೆಲಸ ಮಾಡ್ತಾ ಇದೀವಿ. ನಾನು ಹೇಳ್ದಂಗೆ ಪಕ್ಷ ಸಂಘಟನೆ ಹೆಚ್ಚಿನ ಒತ್ತು ಕೊಡ್ತೀವಿ. ಬರುವಂಥ ಚುನಾವಣೆಗೆ ಸಂಪೂರ್ಣವಾಗಿ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೂರು ಬೈ ಎಲೆಕ್ಷನಲ್ಲಿ ಜನ ಕಾಂಗ್ರೆಸ್ ಪಕ್ಷ ಆಶೀರ್ವಾದ ಮಾಡಿ ಮೂರು ಬೈ ಎಲೆಕ್ಷನ್ ಗೆಲ್ಲಿಸಿದ್ರು. ಅದು ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು. ಈ ಮೂರು ಚುನಾವಣೆಯಲ್ಲಿ ಕೂಡ ನಮಗೆ ಜನ ಶಕ್ತಿ ಕೊಟ್ಟು ಕಾಂಗ್ರೆಸ್ನ ಗೆಲ್ಲಿಸಿದ್ದಾರೆ. ಇದೇ ಒಂದು ಸಂದೇಶ ನಮ್ಮ ಸರ್ಕಾರದ ಮೇಲೆ ಜನ ಹೆಚ್ಚು ಒಲವನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮುಂದಿನ 2 ವರ್ಷ ಇನ್ನು ಒಳ್ಳೆ ಸರ್ಕಾರ ಕೊಡ್ತೀವಿ ನಾವು, ಇನ್ನು ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ ನಾವು. ಅದ್ರ ಮೂಲಕ ಬರುತ್ತೆ 2028ರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿ ಬಿಜೆಪಿಯವರು ನಮ್ಮ ಮೇಲೆ ಟೀಕೆ ಮಾಡ್ತಾ ನೈತಿಕ ಹಕ್ಕಿಲ್ಲ. ಯಾಕಂತ ಹೇಳಿದ್ರೆ 11 ವರ್ಷ ಆಯಿತು ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಿ. ನಾವು ನುಡಿದಂತೆ ನಡೆದಿರ್ತೀವಿ, ಆದರೆ ನುಡಿದಂತೆ ನಡೀಲಿಲ್ಲ ಅವರು. ಇವತ್ತೇನಾದ್ರು ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಅದು ಸಂಬಂಧ ನರೇಂದ್ರ ಮೋದಿ ಹೋಗುತ್ತೆ. ಯಾಕಂದ್ರೆ ಅಷ್ಟು ಸುಳ್ಳುಗಳಂತ ಹೇಳಿದ್ದಾರೆ. ಇವತ್ತು ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 100 ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಅಂತ 11 ವರ್ಷ ಹಿಂದೆ ಹೇಳಿದ್ರು. 15 ರೂಪಾಯಿ ಕೂಡ ಹಾಕಲಿಲ್ಲ. ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು. 22 ಕೋಟಿ ಉದ್ಯೋಗ ಕೊಡಬೇಕಾಯ್ತು, 22 ಲಕ್ಷ ಕೊಡಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಅಂತ ಹೇಳಿದ್ರಿ, ಯಾವ ಡಬಲ್ ಇನ್ಕಮ್ ಆಗಿಲ್ಲ. ಬೆಲೆ ಏರಿಕೆ, ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ ಪೆಟ್ರೋಲ್ ಬೆಲೆ ನಮ್ಮ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ 50-55 ರೂಪಾಯಿ, 100 ದಾಟಿದೆ. ಡೀಸೆಲ್ ಬೆಲೆ ಅದು ಕೂಡ ಜಾಸ್ತಿ ಆಗಿದೆ. ಸೊ ಎಲ್ಲ ವಸ್ತುಗಳು, ಗ್ಯಾಸ್ ಬೆಲೆ 400 1,000 ಹೋಗಿದೆ. ಎಲ್ಲ ವಸ್ತುಗಳು ಆಗಿದ್ದಾರೆ. ಆದರೆ ಇವತ್ತು ಒಂದು ಕರೋನಾ ಸಂದರ್ಭದಲ್ಲಿ ಯಾವ ರೀತಿ ತೊಂದರೆ ಆಯಿತು, ಕೇಂದ್ರ ಸರ್ಕಾರ ಏನು ಮಾಡೋದಂತ ನಮಗೂ ನಿಮಗೂ ಗೊತ್ತಿದೆ. ನಾವು ಆ ತಮ್ಮ ಹೇಳಿದ್ರು, ರಾಜ್ಯವನ್ನು ದೇಶವನ್ನು ಸ್ವರ್ಗ ಮಾಡ್ತೀವಿ ನರೇಂದ್ರ ಮೋದಿ ಹೇಳಿದ್ರು. ಸರ್, ಸ್ವರ್ಗ ಅಂತೂ ಮಾಡಲಿಲ್ಲ, ಕರೋನಾ ಸಂದರ್ಭದಲ್ಲಿ ನರಕ ತೋರಿಸ್ಬಿಟ್ರು. ಅದರಿಂದ ಅವರ ನೈತಿಕತೆ ಈ ಹೋದ ಚುನಾವಣೆಯಲ್ಲಿ ಕೂಡ ಅವರು ಸೋಲ್ತಾ ಇದ್ರು. ಅವರ ಭಾಷಣ ಇತ್ತು, ಅಬ್ಕಿ ಬಾರ್ 400 ಪಾರ್ ಅಂತ. 230 ಸೀಟ್ ದಾಟಲಿಲ್ಲ. ಅದರಿಂದ ಜನ ಇವತ್ತು ಬಿಜೆಪಿಯ ಭ್ರಮನಿಷ್ಠರಾಗಿದ್ದಾರೆ, ಬದಲಾವಣೆ ಬಯಸ್ತಾರೆ. ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ 29ರಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಹಾಗೂ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸೈದ್ಧಾಂತಿಕವಾಗಿ ನಮ್ಮ ಯತೀಂದ್ರ ಅವರು ಭಾಷೆ ಹೇಳಿದ್ದಾರೆ ಅಂತ ಮಾತನ್ನು ಹೇಳಿದ್ದಾರೆ. ಅಲ್ಲಿಗೆ ಆ ವಿಚಾರ ಮುಕ್ತಾಯ ಆಗುತ್ತೆ. ಅದರಿಂದ ಅದು ಹೇಳಿದ ಮೇಲೆ ಮತ್ತೇನು ತಗೊಳ್ಳೋಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ apart from, I think
High command control ಇದ್ದೇ ಇದೆ. ಯಾವ್ಯಾವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೈಕಮಾಂಡ್ ಎಲ್ಲ ಗಮನಿಸ್ತಾ ಇದೆ.
ಅಲ್ಲ, how many times you
ಇದೆಲ್ಲ ಜೀರ್ಣಗೊಳಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷ. ಈಗ ನಾನು ಇವತ್ತು ಗಣೇಶ್ ಬಗ್ಗೆ ತಾವು ಏನು ನಮ್ಮ ಗಮನಕ್ಕೆ ತಂದಿದ್ದೀರಾ, ಅದು ಮಾನ್ಯ ಮುಖ್ಯಮಂತ್ರಿಗಳು ತರ್ತೀವಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೀನಿ.
रस्ते एक नहीं तो खाली हाथ मिला तो।
पकड़ दो.